ಹಾಯ್, ಹಲೋ, ನಮಸ್ಕಾರ, welcome back to the channel. ನಾನು ನಿಮ್ಮ ಅಲೆಮಾರಿ ಅಭಿಯಂತರ. ಬೆಳಗ್ಗೆ ಟೈಮ್ ಬೆಳಗ್ಗೆ ನಾಲ್ಕು ಮುಕ್ಕಾಲಾಗಿದೆ. ನಾವಿವತ್ತು ಹುಲುಕುಡಿ ಬೆಟ್ಟದ ಕಡೆ ಹೋಗ್ತಾ ಇದ್ದೀವಿ. ಈ ಹುಲುಕುಡಿ ಬೆಟ್ಟ ಬೆಂಗಳೂರಿಂದ ಒಂದು ಐವತ್ತೈದರಿಂದ ಅರವತ್ತು ಕಿಲೋಮೀಟ್ರ್ ಅಷ್ಟೇ ದೂರ ಇರೋದು. ದೊಡ್ಡಬಳ್ಳಾಪುರಕ್ಕೆ ಹತ್ತಿರ ಇದೆ, ಅಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಸನ್ರೈಸ್ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಬಟ್ ಈಗ ಟೈಮ್ ಆಲ್ರೆಡಿ ನಾಲ್ಕು ಮುಕ್ಕಾಲಾಗಿದೆ. ನಾವು ಸನ್ರೈಸ್ ಅಷ್ಟೊತ್ತಿಗೆ ಅಲ್ಲಿ ತಲುಪ್ತೀವೋ ಇಲ್ವೋ ಗೊತ್ತಿಲ್ಲ. ಸೊ ತಲುಪಿಲ್ಲ ಅಂದ್ರೂ ಟ್ರೆಕ್ಕಿಂಗ್ ಮಾಡಿ ಬರ್ತೀವಿ. ಸೊ ನಂದು ಲಾಸ್ಟ್ ತಮಿಳ್ನಾಡು ಕೇರಳ ಸೀರೀಸ್ ಆದಮೇಲೆ ನನಗೆಲ್ಲೂ ಹೋಗೋಕ್ಕಾಗಿಲ್ಲ. ಲಾಸ್ಟ್ ಎರಡು ತಿಂಗಳು ನಾನು ಬ್ಯುಸಿ ಇದ್ದೆ. ಸೊ ಹಾಗಾಗಿ ನನಗೆ ವೀಡಿಯೋನೂ ಪೋಸ್ಟ್ ಮಾಡೋಕ್ಕಾಗಿಲ್ಲ. ಯೂಟ್ಯೂಬಲ್ಲೂ ಲಾಸ್ಟ್ ಒನ್ ಮಂತಿಂದ ಯಾವುದೇ ವೀಡಿಯೋಸು ಬಂದಿಲ್ಲ. ಸೊ ಎರಡು ತಿಂಗಳಾದಮೇಲೆ ನಾನು ಈಗ ರೈಡ್ ಮಾಡ್ತಾಯಿದ್ದೀನಿ. ವೀಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ವೀಡಿಯೋ ನೋಡ್ತಾ ಇದ್ದೀರಾ, ಆದರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ಆ ಥರ ಮಾಡಬೇಡಿ. ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರೋ ಸೊ ಸಬ್ಸ್ಕ್ರೈಬ್ ಮಾಡಿ. ನನಗೀಗ ಗೋಪುರ ಆ್ಯಂಗಲಿಗೆ ಶಿಫ್ಟ್ ಆಗೋಕ್ಕೂ ಆಗಲ್ಲ, ಬೆಳೆ ಹೊರಗೆ ಏನೋ ತುಂಬ ಕತ್ಲಿದೆ. ಸೊ ಹಾಗಾಗಿ ಗೋಪುರಲ್ಲಿ ಏನೂ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಅಂತಲೇ ರೂಮಲ್ಲೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನಾನು ಹುಲುಕುಡಿ ಬೆಟ್ಟ ಸ್ಟಾರ್ಟಿಂಗ್ ಪಾಯಿಂಟ್ ಹತ್ರ ಹೋಗಿ ಸಿಗ್ತೀನಿ ನಿಮಗೆ.
Many, many minutes later.
Time ಆರು ಇಪ್ಪತ್ತಾಗಿದೆ. ಸೊ ಟ್ರೆಕ್ ಸ್ಟಾರ್ಟಿಂಗ್ ಪಾಯಿಂಟ್ ಹತ್ರ ಬಂದಿದ್ದೀನಿ. ಸೊ ಪಾರ್ಕಿಂಗಿಗೆಲ್ಲ ಜಾಗ ಇದೆ, ನನ್ನ ಹಿಂದೆ ನೋಡ್ಬೋದು ನೀವು, ಸುಮಾರು ಕಾರೆಲ್ಲ ನಿಂತಿದೆ. ಸೊ ಆಲ್ರೆಡಿ ತುಂಬ ಜನ ಬಂದಿದ್ದಾರೆ. ಸೊ ಹೋಗೋಣ ಈಗ, ನಾವು ಟ್ರೆಕ್ ಸ್ಟಾರ್ಟ್ ಮಾಡಬೇಕು. ಯಾವುದೋ ಚಿಕ್ಕ ಮಕ್ಕಳೆಲ್ಲ ಬಂದಿದ್ದಾರೆ, ಅವ್ರ ಜೊತೆ ಪೇರೆಂಟ್ಸು ಇದ್ದಾರೆ. ನನ್ನ ಕಸಿನ್ ಇಲ್ಲೇ ಎಲ್ಲ ಇದ್ದ. ನಾಗ ಶ್ರೀ ಹುಲುಕುಡಿ ವೀರಭದ್ರ ಸ್ವಾಮಿ ಸನ್ನಿಧಿ ಇದು. ಸೊ ಇದೇ ಟ್ರೆಕ್ ಸ್ಟಾರ್ಟಿಂಗ್ ಪಾಯಿಂಟ್ ನಮಗೆ. ಸೊ ಅವರೆಲ್ಲ ಟ್ರೆಕ್ಕಿಂಗ್ ಮುಗಿಸಿ ಹೋಗ್ತಾ ಇದ್ದಾರೆ ಅನಿಸುತ್ತೆ. ನಾವು ಈಗ ಬಂದಿದ್ದೀವಿ ಅಷ್ಟೇ.
ಒಂದು ಸಾವಿರದ ನಾನ್ನೂರರಿಂದ ಸಾವಿರದ ಐದುನೂರು ಮೆಟ್ಲಿದಾವಂತೆ. ಸೊ ಹತ್ತಕ್ಕೆ ಟೈಮ್ ಬೇಕಾಗ್ಬೋದು. ಸೊ ಆ ಸಣ್ಣ ಸಣ್ಣ ಮಕ್ಕಳೆಲ್ಲ ಗೊತ್ತಿಲ್ಲ ಎಷ್ಟು ಬೇಗ ಬಂದು ಟ್ರಕ್ ಮುಗಿಸಿ ಹೋಗ್ತಾ ಇದ್ದಾರೋ. ನಾವೀಗ ಆರು ಇಪ್ಪತ್ತಕ್ಕೆ ಬಂದಿದ್ದೀವಿ ನೋಡಿ ಟ್ರಕ್ ಸ್ಟಾರ್ಟ್ ಮಾಡೋಕ್ಕೆ. ಎಲ್ಲ ಕಡೆ ನಿಮಗೆ ಸ್ಟೆಪ್ಸ್ ಇದಾವೆ ಈ ಥರ. ಸೊ ಹಂಗಾಗಿ ಕಷ್ಟ ಏನಾಗಲ್ಲ. ಸೊ ಒಂದು ಹತ್ತು ನಿಮಿಷ ಟ್ರೆಕ್ ಮಾಡಿದ್ವಿ, ಆಲ್ರೆಡಿ ಸುಸ್ತಾಯ್ತು. ಎಷ್ಟು ಒಂದು ಇನ್ನೂರು ಮುನ್ನೂರು ಮೆಟ್ಲು ಬಂದಿರ್ಬೋದಷ್ಟೇ. ಸ್ವಲ್ಪ ಸ್ಟೀಪಾಗಿಯೇ ಇದೆ. ಸೊ ನಿಮ್ಗೆ ಅಲ್ಲಲ್ಲಿ ಈ ಥರ ಶೀಟ್ ಇದ್ದಾವೆ, ಫುಲ್ ಸ್ಟ್ರೆಚ್ಚಿಗೇನು ಶೀಟ್ ಇಲ್ಲ. ಸೊ ನೋಡಿ ಈ ಥರ ಕಾಣಿಸುತ್ತೆ ಇಲ್ಲಿಂದ. ಇನ್ನೂ ಸುಮಾರು ಟ್ರೆಕ್ ಮಾಡೋದು ಬಾಕಿ ಇದೆ. ಆಲ್ರೆಡಿ ಭಾಳ ದಿನ ಆಯ್ತಲ್ಲ, ಸೊ ಹಾಗಾಗಿ ಕಂಟಿನ್ಯೂ ಆಗಿ ಮಾಡೋಕ್ಕಾಗ್ತಾಯಿಲ್ಲ. ನಾನು ಲಾಸ್ಟ್ ಟ್ರೆಕ್ ಹೋಗಿದ್ದು ಆಲ್ಮೋಸ್ಟ್ ಒಂದು ನಾಲ್ಕು ತಿಂಗಳಾಯ್ತೇನೋ. ಸೊ ಟ್ರೆಕ್ ಮಾಡೋಕ್ಕಾಗ್ತಾಯಿಲ್ಲ, ಸುಸ್ತಾಗ್ತಾಯಿದೆ ಈಗ ಆಲ್ರೆಡಿ. ಸೊ ಮಿಡಲಲ್ಲೊಂದು ಸಣ್ಣ ದೇವಸ್ಥಾನ ಇದೆ, ಶಿವನ ದೇವಸ್ಥಾನ ನೋಡಿ. ನಾವು ಅಂದ್ಕೊಂಡಷ್ಟೇನು ಈಸಿ ಇಲ್ಲ ಟ್ರೆಕ್. ಸೊ ಈ ಸ್ಟ್ರೆಚ್ ನೋಡಿ ಫುಲ್ ಸ್ಟೀಪ್ ಇದೆ. ನಿಮ್ಗೆ ವೀಡಿಯೋದಲ್ಲಿ ಅಷ್ಟು ಗೊತ್ತಾಗಲ್ಲ ಎಷ್ಟು ಸ್ಟೀಪ್ ಇದೆ ಏನು ಅಂತ. ಇಲ್ಲಿ ನೋಡಿ ಮೆಟ್ಲು ಕೆತ್ತಕ್ಕಾಗಿಲ್ಲ ಅಂತ ಇಲ್ಲಿ ಕಬ್ಬಣದ ಮೆಟ್ಲು ಮಾಡಿದ್ದಾರೆ ಅಷ್ಟೇ. ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಟ್ರೆಕ್ಕಿಂಗ್ ಮುಗಿಸಿದ್ದೀವಿ, ಒಂದು ಅರ್ಧ ಗಂಟೆ ಆಯಿತು. ಸೊ ಇಲ್ಲಿ ಮಿಡಲಲ್ಲಿ ಒಂದು ಹೊಂಡ ಇದೆ, ಬಟ್ ಅದಕ್ಕೆಲ್ಲ ಫೆನ್ಸಿಂಗ್ ಹಾಕಿದ್ದಾರೆ. ಒಳಗೆ ಹೋಗ್ಬೋದು ನೀವು, ಇಲ್ಲೇ ಗೇಟ್ ಇದೆ, ಗೇಟಿಂದ ಒಳಗೆ ಹೋಗ್ಬೋದು. ಸೊ ಒಳಗೇನು ಇಲ್ಲ, ಇಷ್ಟೇ ಇರೋದು ನೋಡಿ. ಸೊ ಇಲ್ಲಿನೂ ಇಲ್ಲಿಂದ ಹೋಗ್ಬೇಕು ನಾವು, ಕಂಟಿನ್ಯೂ ಮಾಡಬೇಕು ಟ್ರಕ್ನ ಟಾಪಿಗೆ ಹೋಗೋಕ್ಕೆ. ನೋಡಿ ಗೇಟ್ ಇದೆ.
ಸೊ ನೆಕ್ಸ್ಟ್ ಈ ಥರ ಇದಾವೆ ಸ್ಟೆಪ್ಸ್. ಅದೇ ದೇವಸ್ಥಾನ ಅನ್ಸುತ್ತೆ ಇಲ್ಲಿ ಕಾಣ್ತಾ ಇರೋದು. ನೋಡೋಣ ಹೋಗಿ. ನೀವು ಇಲ್ಲಿಂದನೂ ಹೋಗ್ಬೋದು. ಇಲ್ಲಿ ಇಲ್ಲಿ ಬಂಡೆ ಮೇಲಿಂದ ಡೈರೆಕ್ಟ್ ಅಲ್ಲಿಗೆ ಹೋದರೆ ಶಾರ್ಟ್ಕಟ್ಟಲ್ಲಿ ಮೇಲೆ ಹೋಗ್ತೀರಾ. ಸೊ ನಾವು ಸ್ಟೆಪ್ಸಲ್ಲೇ ಹೋಗ್ತಾ ಇದ್ದೀವಿ. ಇಲ್ಲೊಂದು ದೇವಸ್ಥಾನ ಇದೆ, ಬಟ್ ಕ್ಲೋಸ್ ಆಗಿದೆ, ಹಾಗಾಗಿ ಆ ಕಡೆ ನಾವು ಹೋಗ್ತಾ ಇಲ್ಲ. ಸೊ ಈ ಕಡೆ ಒಂದು ಕಾಲ್ದಾರಿ ಇದೆ, ಇಲ್ಲಿ ಹೋಗ್ಬೇಕು. ಇದೇ ವೀರಭದ್ರ ಸ್ವಾಮಿ ದೇವಸ್ಥಾನ ಅನ್ಸುತ್ತೆ, ಇದನ್ನು ಕ್ಲೋಸ್ ಇದೆ. ನೋಡೋಣ, ವಾಪಸ್ ಬರುವಾಗ ಓಪನ್ ಇದ್ದರೆ ದೇವಸ್ಥಾನಕ್ಕೆ ಒಂದ್ಸರಿ ಹೋಗೋಣ. ಸೊ ಇಲ್ಲಿ ದೇವಸ್ಥಾನದ ಮುಂದೆ ಈ ಕಾಲ್ದಾರಿಯಲ್ಲಿ ಹೋದರೆ ಒಂದು ವ್ಯೂ ಪಾಯಿಂಟ್ ಇದೆ. ಸೊ ವ್ಯೂ ಪಾಯಿಂಟ್ ಕಡೆ ಹೋಗೋಣ ಈಗ. ಟೈಮ್ ಏಳು ಹತ್ತಾಗಿದೆ, ಆಲ್ಮೋಸ್ಟ್ ಟಾಪ್ ರೀಚ್ ಆಗಿದ್ದೀವಿ. ಸೊ ನಿಮಗೆ ಮೇಲೆ ಬಂದಮೇಲೆ ಅಲ್ಲಲ್ಲೇ ಅಲ್ಲಲ್ಲೇ ಸಣ್ಣ ಸಣ್ಣ ಕಾಲ್ದಾರಿ ಇದೆ, ಅಲ್ಲೆಲ್ಲ ಹೋಗ್ಬೋದು ನೀವು. ಅಲ್ಲಲ್ಲೇ ಹೋಗಿ ಕುತ್ಕೊಳಕ್ಕೆ ಜಾಗಗಳೆಲ್ಲ ಇದ್ದಾವೆ. ಸೊ ವ್ಯೂ ತೋರಿಸ್ತೀನಿ ನೋಡಿ ಇಲ್ಲಿಂದ. ಇಲ್ಲಿ ಇಲ್ಲಿ ಹೋಗ್ಬೋದು. ಸೊ ಒಂದ್ಸರಿ ಆ ಕಡೆನೂ ಹೋಗ್ಬಿಡೋಣ. ಟೈಮ್ ಏಳು ಕಾಲಾಗಿದೆ, ಟಾಪ್ ರೀಚ್ ಆಗಿದ್ದೀವಿ. ಸೊ ನಾವು ಸನ್ರೈಸ್ ನೋಡೋಣ ಅನ್ಕೊಂಡು ಬಂದ್ವಿ, ಬಟ್ ನಾವು ಟಾಪ್ ರೀಚ್ ಆಗೋದೇ ಏಳು ಕಾಲಾಗಿದೆ. ಸೊ ಹಾಗಾಗಿ ಸನ್ರೈಸ್ ಎಲ್ಲ ಆಗಿದೆ. ಇಲ್ಲಿ ಒಂದು ಗ್ರೂಪ್ ಅವ್ರು ಬಂದಿದ್ದಾರೆ, ಮೇಲೆ ಬೆಟ್ಟದ ಮೇಲೆ ದೋಸೆ ಎಲ್ಲ ಮಾಡ್ಕೊಂಡು ತಿಂತಾ ಇದ್ದಾರೆ. ತೋರಿಸ್ತೀನಿ ನೋಡಿ, ಫುಲ್ ದೊಡ್ಡ ಗ್ಯಾಂಗ್ ಇದೆ. ಇಲ್ಲಿ ದೋಸೆ ಮಾಡ್ತಾ ಇದ್ದಾರೆ. ಸೊ ಇವರೆಲ್ಲ ಒಂದೇ ಗ್ಯಾಂಗ್ ಅವ್ರು ಅನ್ಸುತ್ತೆ. ಸೊ ನೋಡಿ, ಸಖತ್ತಾಗಿದೆ ಮೇಲಿಂದ ವ್ಯೂ ಮಾತ್ರ. ಇನ್ನು ಬೇಗ ಬಂದರೆ ಸನ್ರೈಸ್ ಟೈಮಿಗೆ ಬಂದ್ಬಿಟ್ರಂತೂ ಸನ್ರೈಸ್ ಸೂಪರಾಗಿ ಕಾಣುತ್ತೆ ನೋಡಿ. ಇಲ್ಲೆಲ್ಲ ನೀವು ಇಲ್ಲೆಲ್ಲ ಹೋಗೋಕ್ಕಾಗಲ್ಲ, ಇಲ್ಲೆಲ್ಲ ನಿಮ್ಗೆ ಹೋಗೋಕ್ಕೆ ದಾರಿ ಇಲ್ಲ. ಸೊ ನಾವೇನು ಬಂದಿದ್ದೀವಲ್ಲ, ಇದೇ ಹೈಯೆಸ್ಟ್ ಪಾಯಿಂಟ್ ಇರೋದು. ಸೊ ಬಿಟ್ಟರೆ ಇಲ್ಲಿ ಕೆಳಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಜಾಗ ಇದೆ ಬೇಕಾದಷ್ಟು. ಸೊ ನೋಡಿ, ಟೈಮು ಎಂಟೂವರೆ ಆಗಿದೆ. ಸೊ ಮೇಲೆಲ್ಲ ಫೋಟೋ ಎಲ್ಲ ತಗೊಂಡು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಎಂಟೂವರೆಗೆ ಸಿಕ್ಕಾಪಟ್ಟೆ ಬಿಸಿಲು. ಸೊ ಹಾಗಾಗಿ ಕೆಳಗೆ ಹೋಗೋ ಹಾಗಾಗಿ ಈಗ ಕೆಳಗೆ ಹೋಗೋ ಪ್ಲಾನಲ್ಲಿದ್ದೀವಿ. ಸೊ ಯಾರಾದರೂ ಬರೋರಿದ್ದರೆ ಬೆಳಗ್ಗೆ ಬೇಗನೆ ಬನ್ನಿ. ನೀವು ಎಂಟು ಗಂಟೆ ಮೇಲೆ ಮೇಲೆ ಇರೋಕ್ಕಾಗಲ್ಲ, ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಬಿಸಿಲಿದೆ. ಹಾಗಾಗಿ ನಾವು ಈಗ ಎಂಟೂವರೆವರೆಗೂ ಟ್ರೈ ಮಾಡಿದ್ವಿ ಮೇಲೇ ಇರೋಕ್ಕೆ. ಸೊ ಬಿಸಿಲು ಜಾಸ್ತಿ ಆಯಿತು. ಸೊ ಕಣ್ಣು ಓಪನ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಹೋಗೋಣ ಈಗ ಕೆಳಗೆ, ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಮತ್ತೆ ಸಿಗ್ತೀನಿ ನಿಮಗೆ.
A few moments later.
Time ಒಂಬತ್ತು ಗಂಟೆ ಆಗಿದೆ. ಕೆಳಗೆ ಬಂದಿದ್ದೀವಿ. ಕೆಳಗೆ ಇಳಿಯೋಕೆ ನಿಮ್ಗೆ ಜಾಸ್ತಿ ಟೈಮ್ ಬೇಕಾಗಲ್ಲ, ಒಂದು ಅರ್ಧ ಇಪ್ಪತ್ತು ನಿಮಿಷ ಇಲ್ಲ ಅರ್ಧ ಗಂಟೆಲ್ಲ ಆರಾಮಾಗಿ ಇಳಿದು ಬಿಡ್ಬೋದು. ಇಳಿಯುವಾಗೇನು ಅಷ್ಟು ಟಯರ್ಡು ಏನು ಅನಿಸಲ್ಲ. ಸೊ ನಾವೀಗ ಇಲ್ಲಿಂದ ಆನ್ the way ಎಲ್ಲಾದರೂ ಟಿಫಿನ್ ಮಾಡ್ಕೊಂಡು ರೂಮಿಗೆ ಹೋಗ್ಬೇಕು. ಸೊ ನೀವು ಯಾರಾದರೂ ಬರೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ರೆ ದಯವಿಟ್ಟು ಎಂಟು ಗಂಟೆ ಒಳಗೇ ಬಂದು ಹೋಗೋ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ಎಂಟು ಗಂಟೆ ಮೇಲೆ ತುಂಬಾ ಬಿಸಿಲಾಗುತ್ತೆ. ಸೊ ಅರ್ಲಿ ಮಾರ್ನಿಂಗ್ ಒಂದು ಐದು ಗಂಟೆಗೆಲ್ಲ ಬಂದು ಸ್ಟಾರ್ಟ್ ಮಾಡಿದರೆ ನೀವು ಆರಾಮಾಗಿ ರೀಚ್ ಆಗಿ ಒಂದು ಟೂ ಅವರ್ಸ್ ಸ್ಪೆಂಡ್ ಮಾಡಿ ಬರ್ಬೋದು.
One eternity later.
Time ಹನ್ನೊಂದು ಗಂಟೆ ಆಗಿದೆ. ವಾಪಸ್ ಪಿ ಜಿಗೆ ಬಂದಿದ್ದೀನಿ. ಆನ್ the way ಬರ್ತಾನೆ ದೊಡ್ಡಬಳ್ಳಾಪುರದಲ್ಲಿ ಟಿಫಿನ್ ಮಾಡ್ಕೊಂಡು ಬಂದ್ವಿ. ಸೊ ಹುಲುಕುಡಿ ಬೆಟ್ಟನ ನೀವು ಆರಾಮಾಗಿ ಅರ್ಧ ದಿನದಲ್ಲಿ ಕವರ್ ಮಾಡ್ಬೋದು. ಬೆಳಗ್ಗೆ ಒಂದು ಐದು ಗಂಟೆ ಹಾಗೆ ಅಲ್ಲಿ ರೀಚ್ ಆದರೆ ನೀವು ಆರು ಗಂಟೆಗೆ ಟಾಪ್ ರೀಚ್ ಆಗಿ ಒಳ್ಳೆ ಒಂದು ಟೂ ಅವರ್ಸ್ ಸ್ಪೆಂಡ್ ಮಾಡ್ಕೊಂಡು ಬರ್ಬೋದು. ಸೊ ಒಂಬತ್ತು ಎಂಟು ಗಂಟೆ ಅಥವಾ ಒಂಬತ್ತು ಗಂಟೆ ಮೇಲಾದರೆ ತುಂಬಾ ಕಷ್ಟ ಟ್ರೆಕ್ ಮಾಡೋದು. ಸೊ ಹಾಗಾಗಿ ಬೆಳಗ್ಗೆ ಬೇಗನೆ ಪ್ಲ್ಯಾನ್ ಮಾಡ್ಕೊಳ್ಳಿ. ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.